ಬೇಕು ಉದ್ಯೋಗ ಖಾತ್ರಿ ಕೂಲಿಗಾರರಿಗೆ ಸಂಬಳ ಆರ್ನೂರು ರೂಪಾಯಿ ಹೆಚ್ಚಿಸಿ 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 ಬೇಕೇ ಬೇಕು ಬೇಕೇ ಬೇಕು ಹದಿನಾಲ್ಕನೇ ತಾರೀಕು ಹೋರಾಟ ಯಶಸ್ವಿ ಆಗಲಿ ಯಶಸ್ವಿ ಆಗಲಿ. ರೈತ ಕೃಷಿ ಕಾರ್ಮಿಕರ ಹೋರಾಟ ಯಶಸ್ವಿ ಆಗಲಿ ಯಶಸ್ವಿ ಆಗಲಿ. ಅಗತ್ಯ
ಕುರುಗೋಡು ತಾಲೂಕಿನ ಕೆರೆಕೆರೆ ಗ್ರಾಮದಲ್ಲಿ SUCI ಕಮ್ಯುನಿಸ್ಟ್ ಪಕ್ಷದಿಂದ ಇದೇ ತಿಂಗಳ ಮೇ ಹದಿನಾಲ್ಕರಂದು ಬೆಂಗಳೂರಿನಲ್ಲಿ ನಡೆಯುವ ರಾಜ್ಯಮಟ್ಟದ ಹೋರಾಟದ ಕುರಿತು ಪ್ರಚಾರ ನಡೆಸಲಾಯಿತು. ಈ ಸಂದರ್ಭದಲ್ಲಿ AIKKMS ಜಿಲ್ಲಾ ಅಧ್ಯಕ್ಷರಾದ ಗೋವಿಂದ್ ಅವರು ಮಾತನಾಡುತ್ತಾ, ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ಜನವಿರೋಧಿ ನೀತಿಗಳನ್ನು ವಿರೋಧಿಸಿ ರಾಜ್ಯ ಮಟ್ಟದ ಬೃಹತ್ ಹೋರಾಟ ಮೇ ಹದಿನಾಲ್ಕರಂದು ಬೆಂಗಳೂರಿನಲ್ಲಿ ನಡೆಯಲಿದೆ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಹೆಚ್ಚಿಸಿರುವ ಎಲ್ಲಾ ಬೆಲೆಗಳನ್ನು ಈ ಕೂಡಲೇ ಹಿಂತೆಗೆದುಕೊಳ್ಳಿ. ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಕೆಲಸ ಮಾಡುವ ಗ್ರಾಮೀಣ ಕೃಷಿ ಕಾರ್ಮಿಕರಿಗೆ ಕೆಲಸದ ದಿನಗಳನ್ನು ಇನ್ನೂರಕ್ಕೆ ಹೆಚ್ಚಿಸಿ ಅವರ ಕೂಲಿಯನ್ನು ಆರ್ನೂರಕ್ಕೆ ನಿಗದಿಗೊಳಿಸಿ ಎಂದು ಈ ಸಂದರ್ಭದಲ್ಲಿ ಆಗ್ರಹಿಸಲಾಯಿತು.
Socialist Unity Centre of India communist ಪಕ್ಷದ ವತಿಯಿಂದ ಕುರುಗೋಡು ತಾಲೂಕಿನ ಕೆರೆಕೆರೆ ಗ್ರಾಮದಲ್ಲಿ ಇವತ್ತು ನಾವು ಪ್ರಚಾರ ಮಾಡಿದ್ವಿ. ಮೇ ಹದಿನಾಲ್ಕನೇ ತಾರೀಕು ಬುಧವಾರ ದಿನ ಬೆಂಗಳೂರಲ್ಲಿ ರಾಜ್ಯ ಮಟ್ಟದ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ವಿ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಜನವಿರೋಧಿ ನೀತಿಗಳ ವಿರುದ್ಧ ಬೃಹತ್ ಪ್ರತಿಭಟನೆ ಇದೆ. ಮುಖ್ಯವಾಗಿ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಅಗತ್ಯ ವಸ್ತುಗಳ ಬೆಲೆ ಏರಿಕೆಯನ್ನ ಏರಿಸ್ತಾ ಇದ್ದಾರೆ. ಪೆಟ್ರೋಲು, ಡೀಸೆಲು, ಅಡಿಗೆ ಎಣ್ಣೆ ಎಲ್ಲ ವಸ್ತುಗಳು ಗಗನಕ್ಕೇರ್ತಾ ಇದೆ. ಈ ಕೂಡಲೇ ಈ ಬೆಲೆ ಏರಿಕೆಯನ್ನ ಕೂಡಲೇನೆ ಹಿಂತೆಗೆದುಕೊಳ್ಬೇಕಂತ ನಾವು ಬೇಡಿಕೆ ಇಡ್ತಾ ಇದೀವಿ. ಅದೇ ರೀತಿ ರೈತರ ಬೆಳೆಗಳಿಗೆ ಬೆಂಬಲ ಬೆಲೆ ಇಲ್ಲಿ ಇವತ್ತು ಈ ಭಾಗದಲ್ಲಿ ಮೆಣಸಿನ್ಕಾಯಿ ಹಾಕಿದ್ದಾರೆ. ಇವತ್ತು ಮೆಣಸಿನ್ಕಾಯಿ ಮಾರ್ಕೆಟಲ್ಲಿ ಬರೋ ಐದು ಸಾವಿರ ಆರು ಸಾವಿರ ರೂಪಾಯಿ ಇವತ್ತು ಕ್ವಿಂಟಲಿಗೆ ತಗೊಳ್ತಾರೆ. ಇದರಿಂದ ರೈತರು ಸಾಕಷ್ಟು ನಷ್ಟ ಆಗ್ತಾ ಇದೆ. ಇವತ್ತು ಒಂದು ಎಕರೆ ಮೆಣಸಿನ್ಕಾಯಿಗೆ ಎರಡು ಲಕ್ಷ ರೂಪಾಯಿ ಇವತ್ತು ಖರ್ಚು ಮಾಡಿದ್ದಾರೆ. ನಮ್ಮ ಸಂಘಟನೆಯಿಂದ ನಾವು ಬೇಡಿಕೆ ಇಡ್ತಾ ಇದೀವಿ, ಕನಿಷ್ಠ ಆದ್ರೂ ಇವತ್ತು ಡಬಲ್ ಫೈವ್ ತ್ರೀ ಒನ್ ಇಪ್ಪತ್ತೈದು ಸಾವಿರ, ಅದೇ ರೀತಿ ಟೂ ಜೀರೋ ಫೋರ್ ತ್ರೀ ಬ್ಯಾಡಗಿ ಮೆಣಸಿನ್ಕಾಯಿ ಐವತ್ತು ಸಾವಿರ ರೂಪಾಯಿ ಬೆಂಬಲ ಬೆಲೆ ಕೊಡಬೇಕು. ಮೆಣಸಿನ್ಕಾಯಿಗೆ ಕನಿಷ್ಠ ಬೆಂಬಲ ಬೆಲೆ ಅಡಿಯಲ್ಲಿ ತರೋಬೇಕಂತ ನಾವು ಬೇಡಿಕೆ ಇಡ್ತಾ ಇದೀವಿ. ಅದೇ ರೀತಿ ನರೇಗಾ ಕೂಲಿ ಕಾರ್ಮಿಕರಿಗೆ ಉದ್ಯೋಗ ಖಾತ್ರಿ ಕೂಲಿಗಾರ ಕೆಲಸ ಇವತ್ತು ಸರಿಯಾಗಿ ಕೆಲಸ ಕೊಡ್ತಾ ಇಲ್ಲ. ಒಂದು ವಾರ ಕೆಲಸ ಮಾಡಿದ್ರೆ ಹದಿನೈದು ದಿನ ವಾರ ಗಟ್ಟಲೆ ಹೊತ್ತು ಮನೆ ಕೂಡ್ಬೇಕು. ಈ ರೀತಿ ಆಗ್ಬಾರ್ದು. ಕೆಲಸ ಕೊಟ್ಟ ನಂತರ ಒಂದ್ ಎರಡು ದಿನದಲ್ಲೇ ಮತ್ತೆ ಕೆಲಸ ಪ್ರಾರಂಭ ಆಗ್ಬೇಕಂತ ಬೇಡಿಕೆ ಇಡ್ತಾ ಇದೀವಿ. ಇವತ್ತು ಮುನ್ನೂರ ಎಪ್ಪತ್ತು ರೂಪಾಯಿ ಕೂಲಿ ಆದ್ರೂ ಸರಿಯಾದ ವೇತನ ಬರ್ತಾ ಇಲ್ಲ. ಆ ಕೂಲಿನೂ ಕೊಡ್ಬೇಕಂತೇಳಿ ಬೇಡಿಕೆ ಇಟ್ಕೊಂಡು ಮೇ ಹದಿನಾಲ್ಕನೇ ತಾರೀಕು ಬೃಹತ್ ಪ್ರತಿಭಟನೆ ಇದೆ. ಸೊ ನರೇಗಾ ಕೂಲಿ ಕಾರ್ಮಿಕರು, ಕೃಷಿ ಕೂಲಿ ಕಾರ್ಮಿಕರು, ರೈತರು ಎಲ್ಲರೂ ಒಟ್ಟಿಗೆ ಸೇರ್ಕೊಂಡು ನಾಳೆ ಹದಿನಾಲ್ಕನೇ ತಾರೀಕು ಬೆಂಗಳೂರಿಗೆ ಹೋರಾಟಕ್ಕೆ ಹೋಗ್ತಾ ಇದೀವಿ. ಈ ಹೋರಾಟ ಯಶಸ್ವಿ ಆಗ್ಬೇಕು, ನಮ್ಮ ಬೇಡಿಕೆ ಈಡೇರ್ಬೇಕಂತೇಳಿ ಈ ಮೂಲಕ ಆಗ್ರಹಿಸ್ತಾ ಇದೀವಿ.
ಈ ಸಂದರ್ಭದಲ್ಲಿ AIKKMS ರೈತ ಸಂಘಟನೆಯ ಕುರುಗೋಡು ತಾಲೂಕಾ ಕಾರ್ಯದರ್ಶಿಗಳಾದ ಬಸವರಾಜ್, ತಾಲೂಕಾ ಉಪಾಧ್ಯಕ್ಷರಾದ ಮೆಹಬೂಸಾಬ್, ತಾಲೂಕಾ ಸದಸ್ಯರಾದ ಹನುಮಂತ್, ಕಾಳಿಂಗಪ್ಪ ಹಾಗೂ ಇನ್ನಿತರರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.